ಪ್ರಿಯ ನಿರೀಕ್ಷಕರೇ ನಮಸ್ಕಾರ. ಜ್ಞಾನಭಾರತಿ ಡಿಜಿಟಲ್ ಮಾಧ್ಯಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಇದು ಕಲಿಯುಗ. ಇಲ್ಲಿ ಏನು ನಡೆದ್ರೂ ಆಶ್ಚರ್ಯ ಏನಿಲ್ಲ. ನಾಯಿ ಹೊಟ್ಟೆಯಲ್ಲಿ ಬೆಕ್ಕು ಹುಟ್ಟಿದ್ರೂ ಹುಟ್ಟಬಹುದೇನೋ ಅಂತ ಕಾಲ ಇದು. ಕೆಲವೊಂದು ವಿಷಯಗಳು ವಿಜ್ಞಾನಿಗಳ ತರ್ಕಕ್ಕೂ ನಿಲುಕದ್ದಾಗಿ ಬಿಡುತ್ತೆ. ಏಲಿಯನ್ಗಳನ್ನೇ ತೆಗೆದುಕೊಳ್ಳಿ. ಇಷ್ಟು ವರ್ಷದಿಂದ ವಿಜ್ಞಾನಿಗಳು ಆ ಸತ್ಯ ಕಂಡುಕೊಳ್ಳೋದಕ್ಕೆ ಅನ್ವೇಷಣೆಗಳನ್ನ ಮಾಡ್ತಾನೇ ಇದ್ದಾರೆ. ಆದರೆ ಇದುವರೆಗೂ ಕೂಡ ಏಲಿಯನ್ಗಳು ಇದ್ದಾವೆಯೋ ಇಲ್ಲವೋ ಅಥವಾ ಇದು ಕಲ್ಪನೆಯೋ ಯಾವುದು ಕೂಡ ತಿಳಿತಾ ಇಲ್ಲ. ಹಾಗೆ ಈಗಲೂ ಕೂಡ ಒಂದು ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಸಿಕ್ಕಾಬಟ್ಟೆ ಹರಿದಾಡ್ತಾ ಇದೆ. ಅದು ರಕ್ತದ ಮಳೆಯ ವಿಡಿಯೋ. ಇದನ್ನು ನೋಡಿದ್ರೆ ಯಾವುದೋ ಫೇಕ್ ವಿಡಿಯೋ ಅಂದ್ಕೊಳ್ಳಬಹುದು, ಎಡಿಟೆಡ್ ಅಂತಲೂ ಕೆಲವರು ನೆಗ್ಲೆಕ್ಟ್ ಮಾಡಿಬಿಡಬಹುದು. ಇನ್ನು ಕೆಲವರು ಇದು ರಿಯಲ್ಲೋ ಫೇಕೋ ಅನ್ನೋ ಗೊಂದಲದಲ್ಲೇ ಇದ್ದಾರೆ. ಅದೇ ಅಚ್ಚರಿ ಹಾಗೂ ಗೊಂದಲದಿಂದ ನಾವು ಕೂಡ ಈ ವಿಡಿಯೋದ ರಹಸ್ಯ ತಿಳಿದುಕೊಳ್ಳೋದಕ್ಕೆ ಮುಂದಾಗ್ತೇವೆ. ರಕ್ತದ ಮಳೆ ಅನ್ನೋದು ಸುರಿಯೋ ಚಾನ್ಸಸ್ ಆದರೂ ಇರಬಹುದಾ ಅಂತ ತಲೆಗೆ ಹುಳ ಬಿಟ್ಕೊಂಡು ಗೂಗಲ್ ಸರ್ಚ್ ಮಾಡಿದಾಗ ನಮ್ಮ ಮುಂದೆ ಅಚ್ಚರಿಯ ವಿಷಯಗಳು ತೆರೆದುಕೊಂಡ್ವು. ಅದು ನಿಜಕ್ಕೂ ರಕ್ತದ ಮಳೆಯೇ. ಕೆಲವೇ ದಿನಗಳ ಹಿಂದೆ ಸುರಿದಂತಹ ರಕ್ತದ ಮಳೆಯ ದೃಶ್ಯವೇ ಇದು. ಈ ವಿಡಿಯೋ ಇರಾನ್ನ ಹರ್ಮೋಜ್ ಐಸ್ಲ್ಯಾಂಡ್ನದ್ದು. ಇದೆಂಥ ವಿಚಿತ್ರ! ಕೆಲವೇ ದಿನಗಳ ಹಿಂದೆ ಸಮುದ್ರದ ಆಳದಲ್ಲಿ ಇರಬೇಕಾದಂತಹ ಓರ್ಫಿಶು ಸಮುದ್ರದ ದಡಕ್ಕೆ ಬಂದಿದ್ದು ಅಪಾಯದ ಮುನ್ಸೂಚನೆಯ ಅಂತಲೇ ಸಾಕಷ್ಟು ಮಂದಿ ಭಾವಿಸಿದ್ರು, ಭಯಭೀತಿಗೊಂಡಿದ್ರು. ಈಗ ನೋಡಿದ್ರೆ ಈ ರಕ್ತದ ಮಳೆ. ಅಷ್ಟಕ್ಕೂ ಈ ರಕ್ತದ ಮಳೆ ಯಾಕಾಯ್ತು, ಅದರ ಹಿಂದಿರೋ ಕಾರಣಗಳೇನು, ಎಲ್ಲವನ್ನ ಕೂಡ ಡಿಟೇಲ್ ಆಗಿ ನಿಮ್ಮ ಮುಂದಿಡುವಂತಹ ಪ್ರಯತ್ನವನ್ನ ಮಾಡ್ತೇವೆ. ವೀಕ್ಷಕರೇ, ಆಗಲೇ ಹೇಳಿದಂತೆ ಈ ವಿಡಿಯೋ ಇರಾನ್ನ ಹಾರ್ಮೋಜ್ ದ್ವೀಪದ್ದಾಗಿದೆ. ಈ ದ್ವೀಪದ ಸುತ್ತಮುತ್ತಲೂ ಕಡು ಕೆಂಪು ಬಣ್ಣದ ನೀರು ತುಂಬಿಕೊಂಡಿದೆ. ನೋಡೋದಕ್ಕೆ ತೇಟ್ ರಕ್ತವೇ. ಆದರೆ ಯಾರೂ ಆತಂಕ ಪಡೋ ವಿಷಯ ಅಲ್ಲೇನೂ ನಡೆದಿಲ್ಲ. ಈ ರಕ್ತ ಮಳೆಗೆ ಕಾರಣ ಅಲ್ಲಿನ ಮಣ್ಣು. ಹೌದು ವೀಕ್ಷಕರೇ, ನಮ್ಮ ಮಲೆನಾಡು ಭಾಗದಲ್ಲಿ ಮಳೆ ಸುರಿದಾಗ ಹೇಗೆ ನೀರು ಮಣ್ಣಿನ ಬಣ್ಣಕ್ಕೆ ತಿರುಗುತ್ತೋ ಹಾಗೆ ಇಲ್ಲಿನ ಮಣ್ಣಿನ ಬಣ್ಣಕ್ಕೆ ಈ ನೀರು ತಿರುಗಿದೆ ಅಷ್ಟೆ. ಇರಾನ್ನ ಈ ದ್ವೀಪದಲ್ಲಿರೋ ಮಣ್ಣಿನ ಬಣ್ಣ ಕಡು ಕೆಂಪು ಆಗಿರೋದ್ರಿಂದ ನೀರು ಕೂಡ ಕೆಂಪಾಗಿ ಕಾಣಿಸ್ತಾ ಇದೆ. ಇರಾನ್ ಮಣ್ಣಿನ ವಿಶೇಷ ಏನಂದ್ರೆ ಈ ಮಣ್ಣನ್ನ ಅಡುಗೆಗೆ ಕೂಡ ಬಳಸ್ತಾರಂತೆ. ಜೊತೆಗೆ ಈ ಮಣ್ಣು ಸೌಂದರ್ಯವರ್ಧಕಕ್ಕೂ ಬಳಸಲಾಗುತ್ತೆ. ಈ ಬಾರಿ ಈ ಪ್ರದೇಶದಲ್ಲಿ ಭಾರಿ ಮಳೆಯಾಗಿದೆ. ಅಲ್ಲಿಗೆ ಹೋಗಿದ್ದಂತಹ ಟೂರಿಸ್ಟ್ಗಳು ಅದರ ವಿಡಿಯೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಇದೇ ಈಗ ಸೋಷಿಯಲ್ ಮೀಡಿಯಾಗಳಲ್ಲಿ ಭಾರಿ ಸದ್ದು ಮಾಡ್ತಿರೋದು. ಸೊ ಇಲ್ಲಿ ಯಾವ ರಕ್ತ ಮಳೆಯೂ ಕೂಡ ಸುರಿದಿಲ್ಲ. ಇದು ಬರೀ ಅಲ್ಲಿನ ಮಣ್ಣಿಗೆ ಮಳೆ ನೀರು ಸೇರಿರೋದ್ರಿಂದ ಬದಲಾಗಿದೆ ಅಷ್ಟೇ. ಹಾಗಾದ್ರೆ ರಕ್ತದ ಮಳೆ ಅನ್ನೋ ಕಾನ್ಸೆಪ್ಟೇ ಸುಳ್ಳ?
ಖಂಡಿತ ಇಲ್ಲ. ಹಿಂದೆ ನಿಜಕ್ಕೂ ರಕ್ತದ ಮಳೆ ಸುರಿದಿದ್ದಿದೆ. ಭಾರತದ ರಾಜ್ಯವೊಂದರಲ್ಲೇ ಸಾಕಷ್ಟು ಬಾರಿ ಈ ರಕ್ತದ ಮಳೆ ಸಂಭವಿಸಿದೆ. ವೀಕ್ಷಕರೇ, ರಕ್ತದ ಮಳೆಯ ಬಗ್ಗೆ ಸಾಕಷ್ಟು ಕಡೆ ಉಲ್ಲೇಖ ಇದೆ. 8ನೇ ಶತಮಾನದಲ್ಲಿ ಗ್ರೀಕ್ ಬರಹಗಾರರಾದ ಹೋಮರ್ ತಮ್ಮ ಮೆಮೊರೀಸ್ ಕವಿತೆಯಲ್ಲಿ ರಕ್ತದ ಮಳೆ ಬಗ್ಗೆ ಬರೆದಿದ್ದಾರೆ. ಆ ಸಮಯದಲ್ಲಿ ಅಂತಹ ಘಟನೆಯನ್ನ ಅಪಶಕುನ ಅಥವಾ ಒಂದು ದೊಡ್ಡ ದುರಂತದ ಮುನ್ಸೂಚನೆ ಅಂತಲೇ ಭಾವಿಸಿದ್ರು. ಈ ರಕ್ತ ಮಳೆಯ ಘಟನೆ ಇದಲ್ಲದೆ ಇನ್ನೂ ಸಾಕಷ್ಟು ಪುಸ್ತಕದಲ್ಲಿ ಕಂಡು ಬಂದಿದೆ. ಈ ಪುಸ್ತಕಗಳು ರಕ್ತ ಮಳೆಯನ್ನ ಸಾಬೀತು ಕೂಡ ಪಡಿಸುತ್ತೆ. ಇದನ್ನ ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ. ಈ ತರಹದ ರಕ್ತದ ಮಳೆ ಯುರೋಪ್ನಲ್ಲಿ 13, 14 ಹಾಗೂ 15ನೇ ಶತಮಾನಗಳಲ್ಲಿ ಒಟ್ಟು 25ರಿಂದ 30 ಬಾರಿ ಸುರಿದಿತ್ತು. ಆದರೆ ನಂತರ 16ನೇ ಶತಮಾನದಲ್ಲಿ ಬರೋಬ್ಬರಿ 190 ಬಾರಿ ಸುರಿಯುತ್ತೆ. 17ನೇ ಶತಮಾನದಲ್ಲಿ ಮತ್ತೆ 43 ಬಾರಿ ರಕ್ತ ಮಳೆಯಾಗಿತ್ತು. ಇನ್ನೊಂದು ಅಚ್ಚರಿ ವಿಷಯ ಏನಂದ್ರೆ, ಆಘಾತಕಾರಿ ರಕ್ತಮಳೆ 2001ರಲ್ಲಿ ಕೇರಳದಲ್ಲಿ ಕೂಡ ಸಂಭವಿಸುತ್ತೆ. ಅದಾದ 11 ವರ್ಷದ ನಂತರ ಮತ್ತೆ 2012ರಲ್ಲಿ ರಕ್ತಮಳೆ ಇದೇ ಕೇರಳದಲ್ಲಿ ಸುರಿದಿತ್ತು. ಇರಾನ್ನಲ್ಲೇನೋ ಮಣ್ಣಿನ ಬಣ್ಣದಿಂದ ಅದು ರಕ್ತ ಮಳೆಯಂತೆ ಕಾಣಿಸುತ್ತೆ. ಹಾಗಾದ್ರೆ ಕೇರಳದಲ್ಲಿ ಈ ಮಳೆ ಸುರಿದಿದ್ಯಾಕೆ? ಅದನ್ನ ಹೇಳೋದಕ್ಕೂ ಮುನ್ನ ಈ ರಕ್ತ ಮಳೆಯ ಬಗ್ಗೆ ಇತಿಹಾಸ ನೋಡೋಣ. ವೀಕ್ಷಕರೇ, 18 ಹಾಗೂ 19ನೇ ಶತಮಾನದಲ್ಲಿ ಈ ರಕ್ತ ಮಳೆಯ ನೀರು ಬಟ್ಟೆಗೇನಾದರೂ ತಗುಲು ಬಿಟ್ಟಿದ್ರೆ ಆ ಬಣ್ಣ ಹಾಗೆ ಉಳಿದುಕೊಳ್ತಿತ್ತು. ಅದನ್ನ ಕಂಡಂತಹ ಅಲ್ಲಿನ ಜನ ಇದನ್ನ ರಕ್ತ ಮಳೆ ಅಂತ ಮೊದಲು ಕರೀತಾರೆ. ನಂತರ 18ನೇ ಶತಮಾನದ ಮಧ್ಯದಲ್ಲಿ ವಿಜ್ಞಾನಿ ಜಿಸಫೆ ಮರಿಯಾ ಇದಕ್ಕೆ ವಿವರಣೆಯನ್ನ ಕೊಡ್ತಾರೆ. ಇದಾದ ಬಳಿಕ ಮಾರ್ಚ್ 7, 1803ರಲ್ಲಿ ಯುರೋಪ್ನ ಇಟಲಿ ದೇಶದ ಅಪೋಲಿಯಾ ಎಂಬ ಪ್ರದೇಶದಲ್ಲಿ ರಕ್ತ ಮಳೆ ಸಂಭವಿಸುತ್ತೆ. ನಂತರ ಇದರ ಬಗ್ಗೆ ಸಂಪೂರ್ಣ ಅಧ್ಯಯನ ಮಾಡಿದಾಗ ಅಲ್ಲಿನ ಜ್ವಾಲಾಮುಖಿ ಸ್ಫೋಟದಿಂದಾಗಿರಬಹುದು ಅಂತಲೇ ಅಂದಾಜು ಮಾಡ್ಕೊಳ್ತಾರೆ. ಇಟಲಿಯ ಮೌಂಟ್ ಎತ್ನದಲ್ಲಿ ಜ್ವಾಲಾಮುಖಿ ಸ್ಫೋಟವಾಗಿತ್ತು. ಅದೇ ಜ್ವಾಲಾಮುಖಿಯಿಂದ ಹೊರಬಂತಹ ರೆಡ್ ಪಾರ್ಟಿಕಲ್ಸ್ ಮೋಡಕ್ಕೆ ಸೇರಿರೋದ್ರಿಂದ ಈ ಕೆಂಪು ಮಳೆ ಆಗಿರಬಹುದು ಅನ್ನೋ ಉತ್ತರವನ್ನ ಅವತ್ತು ಕಂಡುಕೊಳ್ತಾರೆ. ಜೊತೆಗೆ ಇನ್ನೊಂದು ಕಾರಣ ಕೂಡ ಕಂಡುಕೊಳ್ತಾರೆ. ಸಮುದ್ರ ತಳದಲ್ಲಿನ ರೆಡ್ ಡೆಬ್ರಿಸ್ ಅಂದ್ರೆ ಸಮುದ್ರದ ಕೆಂಪು ಅವಶೇಷಗಳು ಮೇಲೆ ಬಂದು ಅದು ಆವಿಯಾಗಿ ನಂತರ ಮೋಡವನ್ನ ಸೇರ್ಕೊಳ್ಳುತ್ತೆ. ಇದರಿಂದ ಮಳೆಯಾಗುತ್ತೆ, ಅದು ಕೆಂಪು ಮಳೆ ಆಗಿರಬಹುದು ಅನ್ನೋ ಕಾರಣವನ್ನ ಅವರು ಕೊಡ್ತಾರೆ. ಆದರೆ ಇವರು ಕೊಟ್ಟ ಎರಡೂ ಕಾರಣಗಳು ಸ್ಪಷ್ಟವಾಗಿರಲಿಲ್ಲ.
ಆದ್ದರಿಂದ ಅವ್ರು ಕೊಟ್ಟಂತಹ ಎರಡೂ ಕಾರಣಗಳನ್ನು ತಪ್ಪು ಅಂತ ಭಾವಿಸಲಾಗುತ್ತೆ. ನಂತರ ಆಫ್ರಿಕಾದ ಮರುಭೂಮಿಯಲ್ಲಿದ್ದಂತಹ ಕೆಂಪು ಮರಳು ಮೋಡಕ್ಕೆ ಸೇರಿ ಆ ಮೋಡದಿಂದ ಮಳೆಯಾಗಿ ಅದರಿಂದ ಕೆಂಪು ಮಳೆ ಆಗಿದೆ ಅನ್ನೋ ಉತ್ತರವನ್ನು ಕಂಡುಕೊಳ್ತಾರೆ. ಆದರೆ ಕೇರಳದಲ್ಲಿ ಆದಂತಹ ರಕ್ತ ಮಳೆಗೆ ಕಾರಣ ಇದಲ್ವೇ ಅಲ್ಲ. ಕೇರಳದ ರಕ್ತ ಮಳೆಯ ಅಧ್ಯಯನ ಮಾಡ್ತಾ ವಿಷಯ ಏಲಿಯನ್ಸ್ವರೆಗೂ ತಲುಪುತ್ತೆ. ಕೇರಳದಲ್ಲಿ ರಕ್ತ ಮಳೆಯನ್ನ ಕೆಂಪು ಮಳೆ ಅಂತ ಕರೆಯಲಾಗುತ್ತೆ. ಆದರೆ ಈ ಮಳೆಗೆ ಯಾವುದೇ ಸರ್ಕಾರದಿಂದ ಹಾಗೂ ಯಾವುದೇ ಸಂಸ್ಥೆಯಿಂದ ಕೂಡ ಅಧಿಕೃತ ಹೆಸರನ್ನ ಕೊಟ್ಟಿಲ್ಲ. ಕೇರಳದಲ್ಲಿ ಮೊದಲ ಬಾರಿಗೆ ಈ ರೀತಿ ಮಳೆ 1857ರಲ್ಲಿ ಕಂಡು ಬಂದಿತ್ತು. ಅದಾದ ನಂತರ ಜುಲೈ 15, 1957ರಲ್ಲಿ ವಯನಾಡ್ ಜಿಲ್ಲೆಯಲ್ಲಿ ಕಂಡು ಬರುತ್ತೆ. ಅಲ್ಲಿ ಸ್ವಲ್ಪ ಸಮಯದ ನಂತರ ಕೆಂಪು ಬಣ್ಣದ ನೀರು ಹಳದಿ ಬಣ್ಣಕ್ಕೆ ತಿರುಗಿತ್ತು. ಇದೇ ರೀತಿ ಮತ್ತೊಂದು ಕೆಂಪು ಮಳೆ 2001ರಲ್ಲಿ ನಡೀತು. ಆದರೆ ಈ ಮಳೆ ಬರೋಬ್ಬರಿ ಜುಲೈ ತಿಂಗಳಿಂದ ಸೆಪ್ಟೆಂಬರ್ ತಿಂಗಳವರೆಗೆ, ಅಂದರೆ 2 ತಿಂಗಳ ಕಾಲ ಸುರಿಯುತ್ತೆ. ಅಲ್ಲಿನ ಜನರ ಪ್ರಕಾರ ಈ ಮಳೆಯಲ್ಲಿ ಬಟ್ಟೆ ಒದ್ದೆ ಆದರೆ ಅದು ಗುಲಾಬಿ ಬಣ್ಣಕ್ಕೆ ತಿರುಗ್ತಿತ್ತಂತೆ. ಹಾಗೆಯೇ ಕೆಲವು ಪ್ರದೇಶದಲ್ಲಿ ಅದು ಹಳದಿ ಹಾಗೂ ಹಸಿರು ಬಣ್ಣಕ್ಕೆ ಕೂಡ ತಿರುಗಿತ್ತು. ಇನ್ನು 2012ರಲ್ಲಿ ನವೆಂಬರ್ 15ರಿಂದ ಡಿಸೆಂಬರ್ 27ರವರೆಗೆ ಮತ್ತೆ 1.5 ತಿಂಗಳ ಕಾಲ ಸುರಿಯುತ್ತೆ. 2001ರಲ್ಲಿ ವಿಜ್ಞಾನಿಗಳು ತಮ್ಮ ಅಧ್ಯಯನ ಮಾಡಲು ಶುರು ಮಾಡಿಕೊಂಡಿದ್ದು. ಆದರೆ ಅದಕ್ಕೆ ಉತ್ತರ ಮಾತ್ರ ಸಿಕ್ಕಿರಲಿಲ್ಲ. ಮೊದಲು ಕೆಂಪು ಮಳೆ ಮರುಭೂಮಿಯ ಕೆಂಪು ಧೂಳಿನ ಕಾರಣದಿಂದ ಅಂದ್ಕೊಂಡಿದ್ರು. ಆದರೆ ಭಾರತ ಸರ್ಕಾರದ ಎರಡು ಸಂಸ್ಥೆಗಳಾದ Centre of Earth Science Studies ಹಾಗೂ Tropical Botanical Garden and Research Institute ಈ ಮಳೆಯ ಸ್ಯಾಂಪಲ್ನೊಂದಿಗೆ ಬೇರೆ ಬೇರೆ ಪರೀಕ್ಷೆಯನ್ನ ಹಾಗೂ ಸ್ಟಡಿಯನ್ನ ಮಾಡುತ್ತೆ. ಅದಾದಮೇಲೆ ಈ ಮಳೆಯ ಹನಿಯಲ್ಲಿ ಕೆಂಪು ಧೂಳು ಇಲ್ಲವೇ ಇಲ್ಲ ಅನ್ನೋದನ್ನ ಪತ್ತೆ ಮಾಡಲಾಗುತ್ತೆ. ವೀಕ್ಷಕರೇ, 2001ರಲ್ಲಿ ಕೇರಳದಲ್ಲಿ ಕಂಡುಬಂದಂತಹ ಕೆಂಪು ಮಳೆಯಲ್ಲಿ ಟ್ರೆಂಟ್ಫೋಲಿಯಾ ಎಂಬಂತಹ ಒಂದು ಪಾಚಿಯ ಬೀಜ ಗಾಳಿಯಲ್ಲಿ ಹರಡಿತ್ತು. ಅದರಲ್ಲಿ ಇನ್ನೊಂದು ಆಶ್ಚರ್ಯವಾದ ವಿಷಯ ಅಂದರೆ, ಈ ತರಹದ ಪಾಚಿ ಗಿಡಗಳು ಭಾರತದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಇಲ್ಲವೇ ಇಲ್ಲ. ಇನ್ನಷ್ಟು ಸಂಶೋಧನೆ ಮಾಡಿದಾಗ ಕೇರಳದಲ್ಲಿ ಪತ್ತೆಯಾದಂತಹ ಪಾಚಿ ಯುರೋಪ್ ಖಂಡದ ಆಸ್ಟ್ರಿಯಾ ಅನ್ನೋ ದೇಶದಲ್ಲಿ ಕಂಡು ಬಂದಿದೆ. ಇನ್ನೂ ಆಶ್ಚರ್ಯವಾದ ವಿಷಯ ಏನಂದ್ರೆ, ಭಾರತ ಹಾಗೂ ಆಸ್ಟ್ರಿಯಾ ದೇಶದ ನಡುವಿನ ದೂರ 6426 ಕಿಲೋಮೀಟರ್. ಆದರೆ ಭಾರತ ಸರ್ಕಾರದ ಸಂಸ್ಥೆಗಳ ವರದಿ ಪ್ರಕಾರ ಈ ಪಾಚಿಗಳು ಆಸ್ಟ್ರಿಯಾದಿಂದ ಗಾಳಿಯಲ್ಲಿ ಸೇರಿಕೊಂಡು ಮೋಡದಿಂದ ಮತ್ತೆ ಭಾರತಕ್ಕೆ ಬಂದಿರಬಹುದು ಅನ್ನೋದನ್ನು ಕಂಡುಕೊಳ್ತಾರೆ. ಆದರೂ ಸಹ ಇನ್ನೂ ಹಲವಾರು ಪ್ರಶ್ನೆಗಳು ನಿಗೂಢವಾಗಿಯೇ ಉಳಿದುಕೊಂಡಿದೆ. ಗೋಲ್ಡ್ಫ್ರೇ ಲೂಯಿಸ್ ಹಾಗೂ ಸಂತೋಷ್ ಕುಮಾರ್ ಅವರ ವೈಯಕ್ತಿಕ ಸಂಶೋಧನೆ ಪ್ರಕಾರ ಕೇರಳದಲ್ಲಿ ದೊರೆತ ಪಾಚಿ ವಾಯುಮಂಡಲದ ಹೊರಗಿನದ್ದಾಗಿತ್ತು. ಅಂದರೆ ಇದರಿಂದ ಏಲಿಯನ್ಸ್ ಜೊತೆಗೆ ಸಂಬಂಧ ಹೊಂದಿಸಲು ಪ್ರಯತ್ನ ಕೂಡ ನಡೆಯುತ್ತೆ. ಯಾಕಂದರೆ ಆ ಪಾಚಿ ತುಂಬ ಭಿನ್ನವಾಗಿತ್ತು. ಸೊ ಇದರಿಂದ ಇಂದಿನವರೆಗೂ ಕೂಡ ಈ ಘಟನೆಗೆ ನಿಖರವಾದ ಕಾರಣ ತಿಳಿದು ಬಂದಿಲ್ಲ. ಆದ್ದರಿಂದ ಈ ವಿಷಯವನ್ನು ಏಲಿಯನ್ಸ್ ಚಟುವಟಿಕೆ ಅಂತ ಕೂಡ ಹೇಳಲಾಗುತ್ತೆ. ಈ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳೋದಕ್ಕೆ ನಾವು ವೈಜ್ಞಾನಿಕ ಕ್ಷೇತ್ರದಲ್ಲಿ ಇನ್ನೂ ಅಷ್ಟೊಂದು ಅಭಿವೃದ್ಧಿಯನ್ನು ಕೂಡ ಹೊಂದಿಲ್ಲ. ವೀಕ್ಷಕರೇ, ನಾವು ಕೊಟ್ಟಂತಹ ಈ ಮಾಹಿತಿಗಳು ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದಕ್ಕೆ ದಯವಿಟ್ಟು ಮರಿಬೇಡಿ. ನಮಸ್ಕಾರ, take care and bye bye. ಮತ್ತೆ ಭೇಟಿಯಾಗೋಣ.